Bigg Boss Kannada season ಹನ್ನೆರಡು ಮನೆಯಲ್ಲಿ ಈ ವಾರ ಗೆಸ್ಟ್ಗಳ ಎಂಟ್ರಿ ತೀವ್ರ ಚರ್ಚೆಗೆ ಕಾರಣವಾಗಿದೆ. ವಿಶೇಷವಾಗಿ ಉಗ್ರಂ ಮಂಜು ಕಂಟೆಸ್ಟೆಂಟ್ ಗಿಲ್ಲಿಯ ಗಡ್ಡವನ್ನ ಬೋಳಿಸಿ ಹೊಸ ಲುಕ್ ಅನ್ನ ಕೊಟ್ಟ ಘಟನೆ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗಿದೆ. ಅತಿಥಿಗಳು ಹೀಗೆ ಮಾಡೋದು ಸರಿಯೇ ಅಂತ ಪ್ರೇಕ್ಷಕರು ಪ್ರಶ್ನೆ ಎತ್ತಿದ್ದಾರೆ. ಬಿಗ್ ಬಾಸ್ ಮನೆಗೆ ಗೆಸ್ಟ್ ಆಗಿ ಪ್ರವೇಶಿಸಿದ ದಿನದಿಂದಾನೇ ಮಂಜು ಮತ್ತು ರಜತ್ ಗಿಲ್ಲಿಯನ್ನೇ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋ ಅಭಿಪ್ರಾಯ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ರಜತ್ ಗಿಲ್ಲಿಗೆ ಶೂ ಬಿಚ್ಚಿ ನಡೆಯೋಕೆ ಹೇಳಿದ್ದು, ಬಾಯಿಗೆ ಆಲೂಗಡ್ಡೆ ಹಾಕಿ ತಮಾಷೆ ಮಾಡಿಸಿದ್ದು, ಇವೆಲ್ಲ ಕ್ಲಿಪ್ಗಳು ವೈರಲ್ ಆಗ್ತಾ ಇವೆ. ಇದೀಗ ಅದಕ್ಕೆ ಗಡ್ಡ ಬೋಳಿಸಿದ ಸನ್ನಿವೇಶ ಕೂಡ ಸೇರ್ಪಡೆಯಾಗಿದೆ. ಗಿಲ್ಲಿ ಎಲ್ಲವನ್ನ ಶಾಂತವಾಗಿಯೇ ಫೇಸ್ ಮಾಡ್ತಾ ಇದ್ರು ಕೂಡ ಗೆಸ್ಟ್ಗಳ ಕೆಣಕಾಟ ಮಾತ್ರ ಕಡಿಮೆಯಾಗಿಲ್ಲ. ಇವರು ಅತಿಥಿಗಳ ಅಥವಾ ಮನೆಯ ಮಾಲೀಕರ ಎಂಬ ಪ್ರಶ್ನೆಗಳು ಈಗ ಪ್ರೇಕ್ಷಕರಿಂದ ಎದ್ದಿವೆ. ಗಡ್ಡ ಬೋಳಿಸಿದಾಗಲೂ ಗಿಲ್ಲಿ ಒಂದು ಮಾತು ಕೂಡ ಆಡದೆ ಸ್ಪೋರ್ಟಿವ್ ಆಗಿರೋದು ಜನರನ್ನ ಇನ್ನಷ್ಟು ಸೆಳೀತಾ ಇದೆ. ಗಿಲ್ಲಿ ನೀರಿನಂತೆ ಸೈಲೆಂಟ್ ಮೇಂಟೈನ್ ಮಾಡ್ತಾ ಇರುವುದು ಅವರ ಪರ್ಸನಾಲಿಟಿಯ ಭಾಗ ಅಂತ ಅಭಿಮಾನಿಗಳು ಹೇಳ್ತಿದ್ದಾರೆ. ಕನ್ನಡಿಯಲ್ಲಿ ತಮ್ಮನ್ನೇ ನೋಡುವವರು ಸೌಂದರ್ಯ ಹುಡುಕ್ತಾರೆ, ಜಗತ್ತನ್ನೇ ನೋಡುವವರು ಟ್ಯಾಲೆಂಟ್ ಅನ್ನ ತೋರಿಸ್ತಾರೆ ಅಂತ ಕಾಮೆಂಟ್ಗಳು ಹರಿದು ಬರ್ತಾ ಇವೆ. ಅತಿಥಿಗಳು ಗಡ್ಡ ಟ್ರಿಮ್ ಮಾಡೋದ್ರಲ್ಲಿ ಮಜಾ ಪಡೆದ್ರು ವೀಕ್ಷಕರು ಗಿಲ್ಲಿಗೆ ಸಪೋರ್ಟ್ ನೀಡಿ ನಿಂತಿದ್ದಾರೆ. ಇನ್ನು ಯಾವ ರೆಸಾರ್ಟ್ ನಲ್ಲಿ ಗೆಸ್ಟ್ಗಳು ಸೇವಕರಿಗೆ ಗಡ್ಡ ಟ್ರಿಮ್ ಮಾಡ್ತಾರೆ ಹೇಳಿ ಎಂಬ ಪ್ರೇಕ್ಷಕರ ಪ್ರಶ್ನೆಗಳು ಈಗ ಬಿಗ್ ಬಾಸ್ ತಂಡಕ್ಕೂ ತಲುಪಿವೆ. ಗಿಲ್ಲಿ ತಪ್ಪು ಮಾಡಿದ್ರು ತಿದ್ದಿಕೊಂಡಿದ್ದಾನೆ ಮತ್ತು ನಾವು ನಿಮ್ಮೊಂದಿಗಿದ್ದೇವೆ ಎಂಬ ಅಭಿಮಾನಿಗಳ ಕೂಗು ಅವರು ಪಡೆದಿರುವ ಬೆಂಬಲದ ಪ್ರಮಾಣ ಹೇಳ್ತಾ ಇದೆ. ಗಿಲ್ಲಿ ಗಡ್ಡ ಟ್ರಿಮ್ ಮಾಡಿದ ಮಂಜಣ್ಣನಿಗೆ ನಾನು ಏನು ಅಂತ ತೋರಿಸ್ತೀನಿ ಅಂತಿದ್ರಿ, ಅದು ಇದೇನಾ ಅಂತಿದ್ದಾರೆ ನೋಡುಗರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.